ಕರ್ಕೊಂಡು ಹೋಗುವಂಥ ಒಂದು ಒಳ್ಳೆ ಪ್ರಯತ್ನವನ್ನು ನಿರಂತರವಾಗಿ ಮಾಡ್ಕೊಂಡು ಬರ್ತಾ ಇದೆ. ಸದಭಿರುಚಿಯ ಓದುಗರು ಮತ್ತು ಸದಭಿರುಚಿಯ ಮನಸ್ಥಿತಿಯನ್ನು ಉಳ್ಳಂಥವ್ರು ಈ ಸಮಾಜದಲ್ಲಿ ಏನಾದರೂ ಒಂದಿಷ್ಟು ಬದಲಾವಣೆ ಮಾಡಬೇಕು, ಈ ಸಮಾಜಕ್ಕೆ ಏನಾದರೂ ಒಂದಿಷ್ಟು ಕೊಡುಗೆಗಳನ್ನ ಕೊಡಬೇಕು ಅನ್ನುವಂಥ ಜನ ಈ ಸಂದರ್ಭದಲ್ಲಿ ಸೇರಿ ಇಂಥದ್ದೊಂದು ಕಾರ್ಯಕ್ರಮನ ಮಾಡ್ತಾ ಇದ್ದಾರೆ. ಸೊ ಮೊದಲಿಗೆ ಪ್ರಕಾಶನಕ್ಕೆ ನಾನು ವೈಯಕ್ತಿಕವಾಗಿ ಮತ್ತು ತಮ್ಮೆಲ್ಲರ ಪರವಾಗಿ ಅಭಿನಂದನೆಗಳನ್ನ ಸಲ್ಲಿಸೋಕೆ ಇಷ್ಟಪಡ್ತೇನೆ. ಇವತ್ತು ಮೊಗಳ್ಳಿ ಗಣೇಶ್ ಅವ್ರ ಕುರಿತು ನಮ್ಮ ಇಬ್ಬರು ಪ್ರೊಫೆಸರ್ಸು ಮತ್ತು ನಮ್ಮ ಕತೆಗಾರರು ತುಂಬ ಅಚ್ಚುಕಟ್ಟಾಗಿ ಹೇಳಿದ್ದಾರೆ. ಸೊ ಬುಗುರಿ ತಿರುಗೋದನ್ನು ನಿಲ್ಲಿಸಿದೆ, ಆದರೆ ತಿರುಗುವ ಭೂಮಿಯಲ್ಲಿ ಮೊಗಳ್ಳಿಯವರ ನೆನಪುಗಳು ಸುತ್ತಾ ಇದ್ದಾವೆ. ಜೊತೆಗೆ ಅವರ ಕತೆ, ಕಾದಂಬರಿ, ಅವರ ಚಿಂತನೆಗಳು ನಮ್ಮನ್ನು ಇವತ್ತಿಗೂ ಕಾಡ್ತಾ ಇದ್ದಾವೆ. ಅವರು ಒಂದು ಹಳೆಯ ಚಡ್ಡಿ ಕಟ್ಕೊಂಡು ಸಾಹಿತ್ಯ ಕ್ಷೇತ್ರಕ್ಕೆ, ಸಾಹಿತ್ಯ ಲೋಕಕ್ಕೆ ಹೋದಂಥವರು. ಅವರು ದೀರ್ಘವಾಗಿ ಸಾಹಿತ್ಯ ಕ್ಷೇತ್ರದಲ್ಲಿ ಸಾಕಷ್ಟು ಸಾಧನೆಗಳನ್ನು ಮಾಡಿ ನಮ್ಮ ಮಧ್ಯೆ ಉಳಿದಿದ್ದಾರೆ ಅಂತಕ್ಕಂಥದ್ದು ನಮ್ಮೆಲ್ಲರ ಹೆಮ್ಮೆ. ಸೊ ಒಂದು 100 ವರ್ಷಗಳ ಹಿಂದೆ ಹಾಕಿದಂಥ ಚಡ್ಡಿ ಅನಂತರ ಅದು ಪ್ಯಾಂಟ್ ಆಗಿ, ಆ ಚಡ್ಡಿ ಎಲ್ಲ ತೂತು ಬಿದ್ದು, ಅನಂತರ ಪ್ಯಾಂಟ್ ಕೂಡ ಪ್ಯಾಚ್ ಆಗಿ ಹರಿದೋಗಿ 100 ವರ್ಷದ ಸಂಭ್ರಮವನ್ನ ಆ ಪ್ಯಾಚ್ ಚಡ್ಡಿ ಮತ್ತು ಪ್ಯಾಂಟ್ನಲ್ಲಿ ಆಚರಿಸ್ತಾ ಇರೋದು ಒಂದು ಕಡೆ ಆದರೆ, ಸೊ ಮೊಗಳ್ಳಿಯವರು ಸೊ ಅವರ ಒಂದು ಹಳೆಯ ಚಡ್ಡಿಯ ಮೂಲಕ ಇದಕ್ಕೆ ಬಂದರು. ನಾನು ಆ ಕತೆ ಓದೋಕ್ಕಿಂತ ಮುಂಚೆ ಇವರು ಆ ಕಾಕಿ ಚಡ್ಡಿಯ ಬಗ್ಗೆ ಬರೆದಿದ್ದಾರೆ ಅಂತ ಅನ್ಕೊಂಡೆ. ಅದಾದ್ಮೇಲೆ ಓದಿದ ಮೇಲೆ ಗೊತ್ತಾಯ್ತು ಅದು ಅದಲ್ಲ ಅಂತ.
ಮಾಮೂಲಿ.
ಸೊ ಇದು ನಾರ್ಮಲ್, ಇದು ಬೇರೆ. ಸೊ ಹಂಗಾಗಿ ನಾವು ಅದನ್ನು ಅವಲೋಕನ ಮಾಡೋದು ಈ ಸಂದರ್ಭದಲ್ಲಿ ಸೂಕ್ತ ಅಂತ ಭಾವಿಸ್ತಾ ನಾನು ತುಂಬ ಮಾತಾಡೋಕೆ ಹೋಗಲ್ಲ. ನಮ್ಮ ಮೊಗಳ್ಳಿಯವರು ತುಂಬ ಆಪ್ತರೇನಲ್ಲ, ಆದರೆ ಅವರ ಪುಸ್ತಕಗಳು, ಅವರ ಸಾಹಿತ್ಯ ನಮ್ಮೊಳಗೊಂದು ಆಪ್ತತೆಯನ್ನ, ಗೆಳೆತನವನ್ನ, ವಿಶ್ವಾಸವನ್ನ ಸಂಪಾದನೆ ಮಾಡುತ್ತೆ. ಜೊತೆಗೆ ಏನಂತಂದ್ರೆ, ನಾನು ನಂಬಿರುವಂಥದ್ದು ಏನಂದ್ರೆ, ಯಾವ ಸಾಹಿತಿ ಅಧ್ಯಯನ ಮಾಡ್ತಾನೋ ಅಥವಾ ಯಾವ ಸಾಹಿತಿ ಕಲ್ಪಿಸ್ಕೊತಾನೋ ಅಂಥ ಸಾಹಿತ್ಯ ಅಥವಾ ಬರವಣಿಗೆ ನಮ್ಮನ್ನ ಕಾಡಲ್ಲ. ಬೆಳಗ್ಗೆ ಎದ್ದು ನೀಟಾಗಿ ಸ್ನಾನ ಮುಗಿಸಿ, ಪೂಜೆ ಮುಗಿಸಿ, ಅವನು ಜಾತೀಯತೆ ಬಗ್ಗೆ ಬರೆಯೋದಕ್ಕೆ ಶುರು ಮಾಡ್ತಾನೆ, ಅಸ್ಪೃಶ್ಯತೆ ಬಗ್ಗೆ ಬರೆಯೋದಕ್ಕೆ ಶುರು ಮಾಡ್ತಾನೆ, ಹಸುವಿನ ಬಗ್ಗೆ ಬರೆಯೋದಕ್ಕೆ ಶುರು ಮಾಡ್ತಾನೆ ಅಂದರೆ ಆ ಸಾಹಿತ್ಯ ಅಕ್ಷರಗಳ ಜೋಡಣೆಯಾಗಿ ಬಂದು ಹೋಗ್ತವೆ. ಮತ್ತೆ ಮತ್ತೊಂದೇನಂತಂದ್ರೆ, ಜನಪ್ರಿಯ ಸಾಹಿತ್ಯ, ಜನರಿಗೆ ಯಾವುದನ್ನ ಪ್ರಿಯವಾಗಿರುತ್ತೋ ಆ ಪ್ರಿಯವಾದ ಸಾಹಿತ್ಯವನ್ನು ಕೊಟ್ಟು ಜನಪ್ರಿಯ ಆಗಿರ್ತಕ್ಕಂಥ ಸಾಹಿತಿಗಳು ನಮ್ಮಲ್ಲಿ ಸಾಕಷ್ಟು ಜನ ಇದ್ದಾರೆ. ಆದರೆ ಈ ಜನಪರತೆಯನ್ನ ಕೊಡ್ತಾ, ಜನರಿಗೆ ಬೇಕಾದದನ್ನ ಕೊಡ್ತಾ, ಸಮಾಜಕ್ಕೆ ಏನ್ ಬೇಕು ಅದನ್ನ ಕೊಟ್ರೆ ಅಂತ ಸಾಹಿತ್ಯ ಅಥವಾ ಸಾಂಸ್ಕೃತಿಕತೆ ಅಥವಾ ಸಿನಿಮಾ ಅದು ದೀರ್ಘಕಾಲ ಉಳಿಯುತ್ತೆ. ಸೊ ನಮಗೆ ಈ ಜನಪ್ರಿಯ ಸಾಹಿತಿಗಳು, ಜನಪ್ರಿಯ ಸಾಹಿತ್ಯಕ್ಕೆ ಬೂಸ್ಟಪ್ ಕೊಡೋದಕ್ಕೆ ಬೇರೆ ಬೇರೆ ವರ್ಗದ ಜನರಿರ್ತಾರೆ, ಅವ್ರು ಕೊಟ್ಕೋತಾರೆ. ಆದರೆ ನೀವು ಗಮನಿಸಿದ್ರೆ ನಮಗೆ ದೇವನೂರು ಮಹಾದೇವ್ ಅವ್ರ ಸಾಹಿತ್ಯ ಆಗಿರ್ಬೋದು, ಮೊಗಳ್ಳಿಯವರ ಸಾಹಿತ್ಯ ಆಗಿರ್ಬೋದು, ಕೃಷ್ಣ ಆಲನಹಳ್ಳಿಯವ್ರ ಕಥೆಗಳಾಗಿರ್ಬೋದು, ತೇಜಸ್ವಿ ಆಗಿರ್ಬೋದು, ಲಂಕೇಶ್ ಆಗಿರ್ಬೋದು, ಕುವೆಂಪು ಆಗಿರ್ಬೋದು, ಬೆಸಗರಳ್ಳಿ ರಾಮಣ್ಣ ಆಗಿರ್ಬೋದು, ಈ ಶೂದ್ರ ಮತ್ತು ದಲಿತ ಸಾಹಿತಿಗಳು ಯಾಕೆ ನಮ್ಮನ್ನ ಕಾಡ್ತಾರೆ ಅಂತಂದ್ರೆ, ಅವರು ಬದುಕಿನಲ್ಲಿ ಹಸುವನ್ನ, ಅಪಮಾನವನ್ನ, ಅಸ್ಪೃಶ್ಯತೆಯನ್ನ ಇದನ್ನೆಲ್ಲ ಅನುಭವಿಸೇ ಬಂದಿರ್ತಾರೆ, ಅನುಭವಿಸೇ ಬರೆದಿರ್ತಾರೆ. ಹಾಗಾಗಿ ಇವರು ನಮ್ಮೊಳಗೆ ಚಿರಾಯುವಾಗಿ ಉಳ್ಕೊತಾರೆ, ನಮ್ಮನ್ನ ಕಾಡ್ತಾ ಹೋಗ್ತಾರೆ. ಸೊ ಹಾಗಾಗಿ ಇಂಥ ಸಾಹಿತ್ಯ ಬಹಳ ಕಾಲ ಬದುಕುತ್ತೆ. ಈ ಕಲಾತ್ಮಕ ಚಿತ್ರಗಳು ಮತ್ತು ಕಮರ್ಷಿಯಲ್ ಚಿತ್ರಗಳು ಅಂತ ಎರಡು ತರ ಬರ್ತವೆ. ಈ ಕಲಾತ್ಮಕ ಚಿತ್ರ ಜನ ನೋಡಲ್ಲ, ಆದ್ರೆ ಅವು ಬದುಕನ್ನ ಕಲಿಸ್ಕೊಡ್ತವೆ. ಅದೇ ರೀತಿ ಕಮರ್ಷಿಯಲ್ ಸಿನಿಮಾ ಏನಿದೆ ಅದು ನೋಡ್ತಾರೆ, ಅದು ಉಳ್ಕೊಳ್ಳಲ್ಲ. ಸೊ ನಾಗ್ತಿಹಳ್ಳಿ ಒಂದು ಮಾತು ಹೇಳ್ತಿರ್ತಾರೆ, ಸಮಾಜಕ್ಕೆ ಏನ್ ಬೇಕೋ ಅದನ್ನ ಹೇಳ್ತಾನೆ, ಅದನ್ನ ತೋರ್ತಾನೆ, ನಮಗೇನ್ ಬೇಕೋ ಸಮಾಜಕ್ಕೂ ಏನ್ ಬೇಕೋ ಅದನ್ನ ನಾವು ಕೊಡಬೇಕು ಅಂತ. ಅಂದ್ರೆ ಜನಕ್ಕೆ ಯಾವುದು ಪ್ರಿಯವಾಗಿರುತ್ತೋ, ಈ ಪ್ರಬುದ್ಧ ಸಾಹಿತಿಗಳು ಅಥವಾ ಭವಿಷ್ಯದ ಚಿಂತಕರೇನಿರ್ತಾರೆ ಅವರು ಜನಸಾಮಾನ್ಯರಿಗೆ ಬೇಕಾದದನ್ನ ಕೊಡ್ತಾ ಕೊಡ್ತಾನೆ ಸಮಾಜವನ್ನ ತಿದ್ದುವಂತ ಕೆಲಸವನ್ನ ಮಾಡಬೇಕಾಗಿದೆ. ಸೊ ಮೊಗಳ್ಳಿಯವರ ಸಾಹಿತ್ಯದಲ್ಲಿ ಇಂಥದೊಂದು ಗಟ್ಟಿತನ ಇದೆ. ಗಟ್ಟಿತನ ಇರೋದಕ್ಕೆ ಅವರು ಇವತ್ತು ಉಳ್ಕೊಂಡಿರುವಂಥದ್ದು, ನಮ್ಮ ಜೊತೆ ಇರ್ತಕ್ಕಂಥದ್ದು. ಹಾಗಾಗಿ ಇವರ ಶ್ರದ್ಧಾಂಜಲಿ ಕಾರ್ಯಕ್ರಮ ಏನಿದೆ, ಈ ನೆನಪಿನಂಗಳ ಏನಿದೆ, ಇವರು ಸದಾ ನೆನಪಿನಲ್ಲಿ ಉಳಿತಕ್ಕಂಥವರಾಗಿ ನಮ್ಮೊಳಗಡೆ ಉಳ್ಕೊಂಡಿದ್ದಾರೆ. ಹಾಗಾಗಿ ನಾವು ಇವತ್ತು ಬಹಳ ಪ್ರಮುಖವಾಗಿ ಅವಲೋಕನ ಮಾಡಬೇಕಾದ ಸಂಗತಿ ಏನು ಅಂತಂದ್ರೆ, ಸೊ ಯಾರಿಗೆ ಸಂವಿಧಾನದ ಆಶಯಗಳು, ಯಾರಿಗೆ ಮಾನವೀಯತೆಯ ನೆಲೆಗಟ್ಟಿನ ಮೇಲೆ ಸಾಹಿತ್ಯ ರಚನೆ ಆಗುತ್ತೋ ಅಂಥ ಸಾಹಿತ್ಯ ಜೀವಂತವಾಗಿರುತ್ತೆ, ದೀರ್ಘಕಾಲವಾಗಿರುತ್ತೆ, ದೀರ್ಘಾಯುಷ್ಯವಾಗಿರುತ್ತೆ. ಯಾವ ಪದಗಳನ್ನ ಜೋಡಣೆ ಮಾಡಿ ಮಾಡಿ ಬರೀತಾ ಇರ್ತಾರೋ ಅವು ತಾತ್ಕಾಲಿಕವಾಗಿರುತ್ತೆ. ಕೆಲವು ಪತ್ರಿಕೆಗಳು, ಟ್ಯಾಬ್ಲಾಯ್ಡು, ಕೆಲವು ಪುಸ್ತಕ ಬರೆದಿದ್ದಾರೆ, ಎಲ್ಲಾ ತರದ ಪುಸ್ತಕನೂ ಬರೀತಾರೆ ಅವರು. ಹಂಗಾಗಲ್ಲ ಅದು. ಒಬ್ಬ ವ್ಯಕ್ತಿ ಎಲ್ಲ ಪುಸ್ತಕವನ್ನು ಬರೀತಾನೆ ಅಂತಂದ್ರೆ ಅವನು ಓದ್ಕೊಂಡು ಬರೀಬೇಕು, ಇಲ್ಲ ಕೇಳ್ಕೊಂಡು ಬರೀಬೇಕು. ಆದ್ರೆ ಒಬ್ಬ ವ್ಯಕ್ತಿ ಒಂದು ಪುಸ್ತಕ ಬರೀತಾನೆ ಅಂದ್ರೆ ಅವನ ಅನುಭವ ಮಾತ್ರ ಬರೀಲಿಕ್ಕೆ ಸಾಧ್ಯ, ಅವನು ಮಾತ್ರ ಗಟ್ಟಿಯಾಗಿ ಉಳ್ಕೊಳ್ಳಿಕ್ಕೆ ಸಾಧ್ಯ. ಕೆಲವು ಉಪನ್ಯಾಸಗಳನ್ನ ಎಲ್ಲರೂ ಮಾಡ್ತಾರೆ, ಎಲ್ಲ ವಿಚಾರಗಳ ಬಗ್ಗೆ ಎಲ್ಲರೂ ಉಪನ್ಯಾಸ ಮಾಡ್ತಾರೆ, ಅದರ ಸತ್ವ ಇರಲ್ಲ, ಅದರಲ್ಲಿ ನೈತಿಕತೆ ಇರಲ್ಲ. ಹಾಗಾಗಿ ಮೊಗಳ್ಳಿಯವರು ತಮಗೇನು ಗೊತ್ತಿತ್ತೋ ಅದು ಜಾನಪದ ಕ್ಷೇತ್ರದಲ್ಲಿ ಕೆಲಸ ಮಾಡಿದ್ರು, ಜಾನಪದ ಬರೆದ್ರು, ದಲಿತ ಸಂವೇದನೆ ಇತ್ತು, ಅದನ್ನ ಮಾತ್ರ ಬರೆದ್ರು. ದೇವನೂರು ಮಹಾದೇವರು RSSನ ಆಳ ಅಗಲವನ್ನು ಅಧ್ಯಯನ ಮಾಡಿದ್ರು, ತಿಳ್ಕೊಂಡಿದ್ರು, ಅನುಭವಿಸಿದ್ರು, ಬರೆದ್ರು. ಅಂದ್ರೆ ಅನುಭವ ಅಂತಕ್ಕಂಥದ್ದು ಬಹಳ ಪ್ರಮುಖವಾಗುತ್ತೆ ಸಾಹಿತ್ಯ ರಚನೆಯಲ್ಲಿ ಎನ್ನುವಂಥ ಮಾತನ್ನು ಹೇಳಿ, ಸೊ ನಾನು ಈ ಸಾಹಿತ್ಯ ರಚನೆಗೂ ನನಗೂ ಒಂದು ಅಂತರನೇ ಇದೆ, ಆದರೆ ಓದೋದ್ರಿಂದ ಅಷ್ಟೇ ನಾನು ಇದನ್ನು ತಿಳ್ಕೊಂಡಿರೋದು. ಮತ್ತು ನಮ್ಮ ಬದುಕಿನ ಅನುಭವಗಳು, ನಾವು ನಮ್ಮೊಳಗೆ ಏನು ಅಳವಡಿಸ್ಕೊಂಡಿರ್ತೀವಿ ಅದರ ಆಧಾರದ ಮೇಲೆ ನಾನು ಇಷ್ಟು ಹೇಳಲಿಕ್ಕೆ ಅವಕಾಶ ಆಯಿತು ಅನ್ನುವಂಥ ಮಾತನ್ನು ಹೇಳಿ, ಸೊ ನನಗೆ ಮಾತನಾಡಲಿಕ್ಕೆ, ನಿಮ್ಮೆಲ್ಲರನ್ನು ಭೇಟಿ ಮಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಂಥ ಪರಿಚಯ ಪ್ರಕಾಶನದ ನಮ್ಮ ಪ್ರಭು ಮತ್ತು ಶಿವಕುಮಾರ್ ಆರಾಧ್ಯರಿಗೆ ವಂದಿಸಿ ನನ್ನ ಮಾತು ಮುಗಿಸ್ತೇನೆ. ನಮಸ್ಕಾರ.